ನಾಗರಹೊಳೆ ಮತ್ತು ಬಂಡೀಪುರದಲ್ಲಿ ನಾಳೆಯಿಂದ ಸಾಯಂಕಾಲದ ಸಫಾರಿ ಬಂದಾಗ್ಬಿಟ್ಟಿದೆ. ಸಾಯಂಕಾಲದ ಹೊತ್ತು ಏನಾಗುತ್ತೆ ಈ ಸಫಾರಿ ವಿಚಾರದಲ್ಲಿ? ಬೆಳಗಿನ ಜಾವ ಸಫಾರಿಗೆ ಹೋಗಬೇಕು, ಪ್ರಾಣಿಗಳು ಸಿಗ್ತವೆ, ಆ ಕಡೆ ಪ್ರಾಣಿಗಳು ಸೈಟ್ ಆಗ್ತವೆ ಅಂತ ಮಾತಾಡ್ತಾರೆ, ಕಾಣಿಸ್ತವೆ ನಿಮಗೆ. ಬೆಳ್ಳಂ ಬೆಳಗ್ಗೆ ಆದರೆ ಶಬ್ದ ಅಷ್ಟಿರಲ್ಲ, ನಿಶ್ಶಬ್ದವಾಗಿರುತ್ತೆ, ಪ್ರಾಣಿಗಳು ಅಷ್ಟು ಆ ಟೈಮಲ್ಲಿ ಬರ್ತವೆ ಅಂತ ಹೇಳಿ. ಮಧ್ಯಾಹ್ನದ ಟೈಮ್ ಬಂದಾಗ ಇಲ್ಲ ಇಲ್ಲ, ಆ ಟೈಮಲ್ಲಿ ತುಂಬ ಗಾಡಿಗಳೆಲ್ಲ ಓಡಾಡ್ಬಿಟ್ಟಿರ್ತವೆ, ಆ ಶಬ್ದಗಳಿಗೆ ಪ್ರಾಣಿಗಳು ಕಾಡಿನ ಒಳಗಡೆ ಹೋಗ್ಬಿಟ್ಟಿರ್ತವೆ. ನಿಮಗೆ ಆ ರಸ್ತೆ ಬದಿ ಅಥವಾ ಕೆಲವು ಕಾಲು ದಾರಿಗಳ ರೀತಿಯಲ್ಲಿರುತ್ತಲ್ಲ, ಆ ರೀತಿ ನಿಮಗೆ ಅಥವಾ ಜೀಪ್ ದಾರಿಗಳಲ್ಲಿ ನಿಮಗೆ ಕಾಣಿಸಲ್ಲ ಅಂತ ಹೇಳ್ತಾರೆ. ಇನ್ಯಾವಾಗಪ್ಪ ಹೋಗಬೇಕು ಅಂದರೆ ಸಂಜೆ ಟೈಮಲ್ಲಿ ನಿಮಗೆ ಪ್ರಾಣಿಗಳು ಸ್ವಲ್ಪ ಅವುಗಳಿಗೆ ಆರಾಮಾಗಿ ಅದು ಸಂಜೆ ಟೈಮಲ್ಲಿ ಅದು ಆಚೆ ಬರೋಕ್ಕೆ ಶುರು ಮಾಡ್ತವೆ. ಹಾಗಾಗಿ ನಿಮಗೆ ಸಾಯಂಕಾಲ ಹೋದರೆ ಪ್ರಾಣಿಗಳು ಸೈಟ್ ಆಗ್ತವೆ ಸರ್, ನಿಮಗೆ ಕಣ್ಣು ಕಾಣಿಸುತ್ತೆ ಅಂತ ಕೆಲವರು ಮಾತಾಡ್ತಾರೆ. ಆದರೆ ಇಲ್ಲೇನಾಗಿದೆ, ಬಂಡೀಪುರ ಮತ್ತು ನಾಗರಹೊಳೆಯಲ್ಲಿ ನಾಳೆಯಿಂದ ಈ ಸಂಜೆ ಸಫಾರಿ ಬಂದ್. ಹಾಗಾಗಿ ಸಫಾರಿಗೆ ಹೋಗೋದು ಏನಾದರೂ ಇದ್ದರೆ ಬೆಳಗಿನ ಹೊತ್ತೇ ಹೋಗ್ಬೇಕು ನೀವು. ಅರಣ್ಯ ಸಚಿವ Eshwar Khandre ಅವರು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅರಣ್ಯದಂಚಿನ ಗ್ರಾಮಗಳ ಸುರಕ್ಷತೆಯ ದೃಷ್ಟಿಯಿಂದ ಸರ್ಕಾರದ ಈ ಕ್ರಮ ಇದೆ. ನಾಗರಹೊಳೆ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಗಳಲ್ಲಿ ಸಾಯಂಕಾಲದ ಸಫಾರಿ ಜಾಸ್ತಿ ಆಗ್ತಾ ಇದೆ. ವನ್ಯಜೀವಿಗಳ ವೀಕ್ಷಣೆಗೆ ಸಾವಿರಾರು ಪ್ರವಾಸಿಗರು ಬರ್ತಾ ಇದ್ದಾರೆ. ಇದರಿಂದ ಸಫಾರಿಯ ಟ್ರಿಪ್ ಕೂಡ ಜಾಸ್ತಿ ಮಾಡಲಾಗಿತ್ತು. ಸಾಯಂಕಾಲ 6 ಗಂಟೆ ನಂತರವೂ ಕಾಡುಗಳಲ್ಲಿ ವಾಹನಗಳು ಓಡಾಡ್ತಾ ಇವೆ. ಸಾಯಂಕಾಲದ ಸಫಾರಿಯಿಂದ ಕಾಡು ಪ್ರಾಣಿಗಳಿಗೆ ಬಹಳ ತೊಂದರೆ ಆಗುತ್ತೆ. Eshwar Khandre ಅವರ ಈ ನಿರ್ಧಾರ ಬಹಳ ಸ್ವಾಗತಾರ್ಹ ನಿರ್ಧಾರ. ಅಗ್ರಿ, ಅನೇಕರಿಗೆ ನಿರಾಸೆ ಆಗಬಹುದು, ಅಯ್ಯೋ ನಾವು ರೀಚ್ ಆಗೋದೇ ಬೆಳಗ್ಗೆ ಆಗಿಬಿಡುತ್ತೆ, ಎಷ್ಟೊಂದು ಟ್ರಿಪ್ಗಳು ಹೋಗಬೇಕು, ಅಲ್ಲಿ ಹೋಗಿ ಉಳ್ಕೊಂಡು ನಾವು ಬರೋಷ್ಟರಲ್ಲಿ ಸಂಜೆ ಆಗಿಬಿಡುತ್ತೆ. ಏನಾಗ್ಬಿಡುತ್ತೆ ಇಲ್ಲಿ, ಕೆಲವೊಮ್ಮೆ ಈ ಥರ ಹೋಗ್ತಾರಲ್ಲ, ಸಾಯಂಕಾಲ 4 ಗಂಟೆಗೋ 3:30ಗೋ ಅಷ್ಟೊತ್ತಿಗೂ ಲಾಸ್ಟ್ ಟೈಮ್ ಇರುತ್ತೆ. ಅವರು 6 ಗಂಟೆ ಒಳಗಡೆ ವಾಪಸ್ ಬರೋಕ್ಕಾಗಲ್ಲ. ಕೆಲವೊಮ್ಮೆ 6:30 6:45 ಆಗಿಬಿಡಬಹುದೇನೋ, ಕೆಲವೊಮ್ಮೆ ಮಳೆ ಕೂಡ ಜೋರಾಗಿ ಬಂದುಬಿಡುತ್ತೆ ಆ ಭಾಗದಲ್ಲಿ, ಇರಲಿ. ಸೊ ಹಾಗಿದ್ದಾಗ ಏನಾಗುತ್ತೆ, ಆ ಕಾಡಲ್ಲಿ ಆ ಗಾಡಿಗಳ ಓಡಾಟ ಇದ್ದೇ ಇರುತ್ತೆ. ನೋಡಿ, ಪ್ರಾಣಿಗಳು ನಮ್ಮನ್ನು ಮನರಂಜಿಸೋಕ್ಕೆ ಅಂತ ಕಾಡಲ್ಲಿಲ್ಲ, ನಮ್ಮ ಮನರಂಜನೆ ಮಾಡೋಕ್ಕೋಸ್ಕರವಾಗಿ ಹುಲಿನೋ ಆನೆನೋ ಕಾಡೆಮ್ಮೆನೋ ಜಿಂಕೆನೋ ಅಲ್ಲಿಲ್ಲ. ಅವುಗಳ ಮನೆ ಅದು, ಅವುಗಳ ಮನೆಗಳು, ಅವುಗಳ ಒಂದು ನೆಮ್ಮದಿ ಜೀವನ ಬೇಕು. ನಮ್ಮ ಮನೆ ಇರುತ್ತೆ ಅಂದ್ಕೊಳ್ಳಿ, ನಮ್ಮ ಮನೆಯಿಂದ ನಮ್ಮ ಮನೆ ಸುತ್ತಲೂ ಯಾವುದಾದ್ರೂ ಒಂದು 10 ಜೀಪ್ಗಳು ದಿನದ 12 ಗಂಟೆ 14 ಗಂಟೆ ಓಡಾಡ್ತಾನೇ ಇದ್ದರೆ ನಮಗೆ ನೆಮ್ಮದಿ ಇರುತ್ತಾ? ಯಾವನೋ ಹಾಂಕ್ ಮಾಡ್ತಿರ್ತಾನೆ, ಯಾರೋ ಕಿರಿಸ್ತಾ ಇರ್ತಾನೆ, ಯಾರೋ ನೋಡಿ ಓ ಅಂತಿರ್ತಾನೆ, ಯಾರೋ ಪಟಾಕಿ ಹಚ್ತಾ ಇರ್ತಾನೆ ಅಂದರೆ ನಮ್ಮ ಮನೆ ಸುತ್ತಲೂ ಎಷ್ಟು ಡಿಸ್ಟರ್ಬ್ ಆಗುತ್ತೋ ಸೇಮ್ ಪ್ರಾಣಿಗಳಿಗೂ ಹಾಗೇನೆ. ಈ ಥರ ನಮ್ಮ ಮನರಂಜನೆಗಾಗಿ ಆ ಪ್ರಾಣಿಗಳು ಹುಟ್ಟಿಲ್ಲ, ಪ್ರಾಣಿಗಳು ನೋಡಿ ನಾವು ಮನರಂಜನೆ ಪಡ್ಕೋತಾ ಇರೋದು ಅಷ್ಟೇ. ಸೊ ಹಾಗಾಗಿ ಇದು ಬೇಡ ಅಂತ ಇನ್ನೊಂದು ಒಳ್ಳೆ ಕೆಲಸ ಮಾಡಿದರು Eshwar Khandre ಅವರು. ಆ ಕೆಲಸ ಏನು ಅಂತ ಹೇಳಿದ್ರೆ, ಈ ಪ್ಲಾಸ್ಟಿಕ್ ಕ್ಯಾರಿ ಮಾಡ್ತಾರಲ್ಲ ಈ ಕಾಡು ಭಾಗದಲ್ಲಿ ಓಡಾಡಬೇಕಾದ್ರೆ, ಈ ಪ್ಲಾಸ್ಟಿಕ್ ಬಾಟಲ್ಗಳು ಅಥವಾ ಈ ಪ್ಲಾಸ್ಟಿಕ್ ಕವರ್ಗಳನ್ನು, ಅದಕ್ಕೂ ಅವರು ನಿಷೇಧ ಹೇರಿದ್ದಾರೆ. ಅಷ್ಟೇ ಅಲ್ಲ, ಏನಾದರೂ ಕಂಡ್ರೆ ಅದಕ್ಕೆ ದಂಡ ಹಾಕಿ ಅಂತ ಕೂಡ ಸ್ಟ್ರಿಕ್ಟಾಗಿ ಹೇಳಿ. ಇದು ಇನ್ನೂ ಒಂದು ಅದ್ಭುತವಾದಂಥ ಕೆಲಸ ಇದು Eshwar Khandre ಅವ್ರು ಮಾಡಿರೋದು. ಈ ಎಲ್ಲೋ ಹೋಗ್ತಾರೆ, ಯಾವುದೋ ಚಿಪ್ಸ್ ತಿಂದರೆ ನೋಡಿ ಜನಗಳು ಆ ಮಿನಿಮಮ್ ಕಾಮನ್ ಸೆನ್ಸ್ ಇರಲ್ಲ. ಮಿನಿಮಮ್ ನಾನು ಮಾತಾಡ್ತಿರೋದು, ಮ್ಯಾಕ್ಸಿಮಮ್ ಅಲ್ಲ. ಒಂದು ಕಾರಲ್ಲಿ ಹೋಗ್ತಿರ್ತಾರೆ, ಯಾವುದೋ ಚಿಪ್ಸ್ ತಿಂದಿರ್ತಾರೆ, ಕಿಟಕಿಯಿಂದ ಆಚೆ ಹಾಕ್ಬಿಡೋದು, ಮುಗೀತು.
ಅದು ಪ್ರಾಣಿಯಾದರೂ ತಿನ್ನಬಹುದು, ಹಿಂದೆ ಬರ್ತಿರೋರ ಮೇಲಾದರೂ ಬೀಳಬಹುದು, ಆ ರಸ್ತೆ ಮೇಲಾದರೂ ಬಿದ್ದು ಆ ರಸ್ತೆ ಹಾಳಾಗಬಹುದು. ಅದೇ ರೀತಿಯಲ್ಲಿ ಬಾಟಲ್ಗಳು, ಕವರ್ಗಳು, ಒಮ್ಮೆ ಯೂಸ್ ಮಾಡಿ ಬಿಸಾಡಬಹುದಾದಂತಹ ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನು ಕಾಡಿನ ಒಳಗಡೆ ಕೊಂಡೊಯ್ಯುವಂತಿಲ್ಲ. ಒಂದು ವೇಳೆ ತಗೊಂಡು ಹೋದರೆ ಅಧಿಕಾರಿಗಳು ಫೈನ್ ಹಾಕಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಪ್ರಾಣಿಗಳಿಗೆ ಈ Evening Safari ಬಂದ್ ಮಾಡಿರೋದು ವಾಹನಗಳ ಬೆಳಕು ಮತ್ತು ಶಬ್ದದ ಕಾರಣದಿಂದಾಗಿ ಗಲಿಬಿಲಿನೂ ಆಗ್ತವವು, ಗಡಿಬಿಡಿನೂ ಆಗ್ತವೆ. ಆಗ ಆ ಗಲಿಬಿಲಿ ಏನು ಮಾಡಿಬಿಡ್ತವೆ, ಅರಣ್ಯದಂಚಿನ ಗ್ರಾಮಗಳಿಗೆ ಅವು ನುಗ್ತವೆ, ತೊಂದರೆ ಆಗುತ್ತೆ. ಈ ಬಗ್ಗೆ ರೈತ ಸಂಘಟನೆಗಳು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವು. ಎಲ್ಲ ಹಿನ್ನೆಲೆಯಲ್ಲಿ ನಾಳೆಯಿಂದ ಸಾಯಂಕಾಲದ ಸಫಾರಿ ನಿಷೇಧ ಮಾಡಲಾಗಿದೆ.